ಸರ್, ಈಗ ನಿಮ್ ಹೆಸರು ಹಿಂದೆ ಒಂದು ಟ್ಯಾಗ್ ಇದೆ, ಮೈಮ್.
ಹ್ಮ್ ಹ್ಮ್
ಒಂದಷ್ಟು ಯಾರಾದ್ರೂ ಹಿಂದೆ ಒಂದಷ್ಟು ಏನ್ ಕಲೆ ಇರುತ್ತೆ ಅದನ್ನ ಹಾಕೊಂಡಿರ್ತಾರೆ. ಸೊ ಏನಕ್ಕೆ ಸರ್, ಏನೇನೆಲ್ಲ ಮೈಮ್ ಮಾಡಿದ್ರಿ ನಿಮ್ಮ ಇದ್ರಲ್ಲಿ?
Mime ಅಂತ ಹೇಳಿದ್ರೆ ಮೂಕಾಭಿನಯ, ಆ, ಒಂದು ಇಂಟರ್ನ್ಯಾಷನಲ್ ಆರ್ಟ್ ಅದು.
ಹ್ಮ್ ಹ್ಮ್
ಸೊ ಸೈಲೆಂಟ್ ಡ್ರಾಮಾ ಅಂತಲೂ ಕೂಡ ಹೇಳ್ತಾರೆ, ಮೂಕ ನಾಟಕಗಳನ್ನು ಕೂಡ ಮಾಡ್ತಾರೆ.
ಎಷ್ಟು ವರ್ಷದಿಂದ ಮಾಡಿದ್ರಿ?
ನಾನ್ ಮಾಡ್ತಾ ಇರುವಂಥದ್ದು ಪ್ಯಾಂಟೋಮೈಮ್ ಅಂತ. ಆ ಮುಖಕ್ಕೆ ಬಿಳಿ ಬಣ್ಣ ಹಾಕಿ ಏನು ಆಕ್ಟ್ ಮಾಡ್ತಾರೆ ಅದನ್ನ ಪ್ಯಾಂಟೋಮೈಮ್ ಅಂತ ಹೇಳ್ತಾರೆ.
ಹಾ
ಅದು ಆ, ಮಾತಿಲ್ಲ, ಯಾವುದೇ ಮೆಟೀರಿಯಲ್ಸ್ಗಳನ್ನ ಯೂಸ್ ಮಾಡ್ಲಿಕ್ಕಿಲ್ಲ, ಯಾವುದೇ ಸನ್ನಿವೇಶಗಳನ್ನ ಕಥೆಗಳನ್ನ ಮೂಕ ಅಭಿನಯದಲ್ಲಿ ಅದನ್ನ ಮಾಡಿ ತೋರಿಸ್ಬೇಕು.
ಬರೀ ಬಾಡಿ ಲ್ಯಾಂಗ್ವೇಜ್ ಮಾತ್ರ.
ಬಾಡಿ ಬಾಡಿ ಲ್ಯಾಂಗ್ವೇಜ್ ಮಾತ್ರ. ಕಪ್ಪು ಡ್ರೆಸ್ ಇರ್ತದೆ, ಕೈಯಲ್ಲಿ ಗ್ಲೌಸ್ ಇರ್ತದೆ, ಮುಖಕ್ಕೆ ಬಿಳಿ ಬಣ್ಣ ಇರ್ತದೆ.
ಹ್ಮ್ ಹ್ಮ್
ಆಕ್ಚುಲಿ ಈ ಕಾಣ್ಲಿಕ್ಕೆ ಇಡೀ ಸ್ಟೇಜ್ ಅಲ್ಲಿ ಅದು ಬ್ಲ್ಯಾಕ್ ಇರ್ತದೆ, ಹಿಂದೆ ಕೂಡ ಬ್ಲ್ಯಾಕ್ ಇರ್ತದೆ, ಇದು ಕೂಡ ಬ್ಲ್ಯಾಕ್ ಇರ್ತದೆ.
ಹ್ಮ್
ಅದರ ಅರ್ಥ ಏನಂತ ಹೇಳಿದ್ರೆ ಈ ಕೈ ಮತ್ತು ಮುಖ ಮತ್ತು ಪಾದ ಅದಷ್ಟೇ ಕಾಣಬೇಕು ಅಂತ.
ಓಕೆ.
ಹಾಗಾಗಿ ಅದಷ್ಟು ಮಾತ್ರ ಮೂವ್ಮೆಂಟ್ ಆಗಿರ್ತದೆ. ಸೊ ಅದಕ್ಕೆ ಅದನ್ನೇ ಎಲ್ಲಾ ಇದಕ್ಕೂ ಭಾವಗಳಿಗೂ ಕೂಡ ಅದನ್ನು ತೋರಿಸ್ತಾ ಮಾಡ್ಬೇಕು. ಅದು ಚಾಲೆಂಜ್.
ಹ್ಮ್ ಹ್ಮ್ ಹ್ಮ್
ಮೈಮ್ ಅಂತ, ಪ್ಯಾಂಟೋ ಮೈಮ್ ಅಂತ.
ಮೂವತ್ತೈದು ವರ್ಷದಿಂದ ಮಾಡ್ತಾ ಇದ್ದಾರೆ ಅವರು.
ಮೂವತ್ತೈದು ವರ್ಷ
ನಾವೆಲ್ಲ ಚಿಕ್ಕ ವಯಸ್ಸಿನವ್ರು ಆಗಿರ್ಬೇಕಾದ್ರೆ ಮೈಮ್ ಅವರೇ ಹೇಳಿಕೊಡ್ತಾ ಇದ್ದದ್ದು ಕಾಲೇಜ್ ಕಾಲೇಜ್ ಬಂದು.
ಹಾ ಹಾ ನೀವು ಮಾಡ್ತೀರಾ?
ಇಲ್ಲ, ನಾನು ಅವ್ರ ಮೈಮಿಗೆ ಟ್ರೈನಿಂಗ್ ತಗೊಳ್ಳಿಲ್ಲ, ನಮ್ದು ಸುಮಾರು ಮೈಮ್ ನಡೀತಾ ಇರುತ್ತೆ.
ನಾವು
ಬರೀ ಕಣ್ಸನ್ನೆಲ್ಲ ಹ್ಮ್ ಅಂತ. ಅದು ಪಾರ್ಟಿ ಟೈಮಲ್ಲಿ ಬೇಜಾರ್ ನಡಿಬೋದೇನೋ ಸರ್. ಒಂದು ಏನಾದ್ರು ಯಾವ್ದಾರು ಒಂದ್ ಮಾಡಿ ತೋರ್ಸ್ಬೋದಾ ನಮಗೋಸ್ಕರ ಕೂತಲ್ಲೇ ಏನಾರ?
ಬಿಳಿ ಬಣ್ಣ.
ಅದು ಬಿಳಿ ಬಣ್ಣ ಇಲ್ಲ, ಹಾಗೆ ಮಾಡ್ಬೋದು. ಆ ಕೆಲವೊಂದು ಸನ್ನಿವೇಶಗಳು ಅಂದ್ರೆ ಈ ಮಿನಿಚರ್ಗಳು ಮಿನಿಯೇಚರ್ಗಳು ಹೇಗಾಗ್ತದೆ ಅಂತ ಅನ್ನೋದು ಒಂದು. ಅದು ಮುಖದಲ್ಲಿ ತೋರಿಸಿದ್ರೆ ಹೇಗೆ ತೋರಿಸ್ಬೋದು.
ಹ್ಮ್ ಹ್ಮ್
ಈಗೆಲ್ಲ ಮಿನಿಚರ್ ಮಿನಿಯೇಚರ್ಗಳು ಚೇಂಜ್ ಆಗಿದೆ. ಇದು ಹಳೆ ಕಾಲದ ಮಿನಿಯೇಚರ್ಗಳು ಹಾಗಿದ್ದದ್ದು ಅಷ್ಟೇ.
ಹ್ಮ್ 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 ನನ್ ಫೇಸ್ ಎಕ್ಸರ್ಸೈಸ್ ಅನಿಸ್ತಾ, ಆರಾಮಾಗಿ ಫೇಸ್ ಎಕ್ಸರ್ಸೈಸ್ ಮಾಡ್ಕೋಬಹುದಲ್ಲ.
ಫೇಸ್ ಎಕ್ಸಸೈಸ್ ಫೇಸ್ ಎಕ್ಸಸೈಸ್ ಮಾಡಿಕೊಂಡು ಮಾಡುವಂಥದ್ದು.
ಓಕೆ.
ಈ ಮುಖಾಭಿನಯದಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ ಮುಖಕ್ಕೂ ಕೂಡ ಅದು ನಾವು ಎಕ್ಸಸೈಸ್ ಕೊಡಬೇಕು. ಆಗ ಬೇರೆ ಬೇರೆ ಆ ಅಭಿನಯಗಳನ್ನು ಮಾಡ್ಲಿಕ್ಕೂ ಕೂಡ ಅಲ್ಲಿ ಸಾಧ್ಯ ಆಗ್ತದೆ ಅಂತ ಅನ್ನುವಂಥದ್ದು. ಇಲ್ಲಿ ಹಾವಭಾವದಲ್ಲಿ ನಾವು ಹೆಚ್ಚಾಗಿ ಮಾತು ಇಲ್ಲದೆ ಒಂದಷ್ಟು ನಮ್ಮ ಅಭಿಪ್ರಾಯಗಳು ಇದು ಅಭಿಪ್ರಾಯಗಳನ್ನು ನಾವು ಮುಖದಲ್ಲೇ ತೋರಿಸ್ತೇವೆ. ಈಗ ಕೆಲವೊಮ್ಮೆ ಆ ನಾನೇ ಹೋಗ್ತೇನೆ, ನೀ ಮತ್ತೆ ಬಾ, ಗೊತ್ತಾಯ್ತಲ್ಲ, ಇದು ಇದು ಮುಖದಲ್ಲಿ ನಾವು ತೋರಿಸುವಂಥದ್ದು. ಒಂದು ಘಟನೆ ನಡೆದಿತ್ತು. ನನ್ನೊಬ್ಬ ಗೆಳೆಯ ಒಂದು ಕೆಲಸ ಸಿಕ್ಕಿತ್ತು ಅಂತ ಹೇಳಿ ಒಬ್ಬರ ಹತ್ರ ಹೇಳಲಿಕ್ಕೆ ಹೋಗಿದ್ದ. ಆ ವ್ಯಕ್ತಿ ಬಹಳ ಮೂಡಿಯಾಗಿದ್ರು. ಸೊ ನಾನು ಅವನು ಜೊತೆಯಲ್ಲಿ ಹೋದದ್ದು, ಅವನ ಎದುರಿಗೆ ಒಬ್ರು ಕೂತ್ಕೊಂಡಿದ್ರು. ಆ ಅವ್ರ ರಪ್ಪ ಹೊಕ್ಕಿದ ಹಾಗೆ ಅವನಿಗೆ ಕೆಲಸ ಸಿಕ್ಕಿದೆ ಅಂತ ಅವ್ರ ಹತ್ರ ಹೇಳ್ಬೇಕೆಂದ್ರೆ ತಕ್ಷಣಕ್ಕೆ ಅವ್ರ ಕಡೆ ಹೋದ, ನಾನು ಈ ಕಡೆ ಹೋದೆ. ಈ ಕಡೆ ಹೋಗಿ ನಾನು ಇವ್ರ ಹತ್ರ ಮಾತಾಡ್ಬೇಕಂದ್ರೆ ಅವನು ಅವ್ರ ಹತ್ರ ಮಾತಾಡ್ತಾ ಇದ್ದಾನೆ. ನಾನು ಅದನ್ನು ನೋಡ್ತಾ ಇದ್ದೆ. ಅಲ್ಲಿ ಅವ್ರು ಏನೋ ಇವ್ರು ಮಾತಾಡ್ತಾ ಇದ್ದಾನೆ, ಅವ್ರು ಮಾತಾಡ್ತಾ ಫಸ್ಟಿಗೆ ಅವ್ರ ಮುಖ ಹೀಗಿತ್ತು. ನೀವು ಹೇಳ್ತಾ ಇದ್ದಾನೆ, ನನಗೆ ಅಲ್ಲಿ ಕೆಲಸ ಸಿಕ್ಕಿತ್ತು ಸರ್, ನನಗೆ ಹಾಗೆ ಹೀಗೆ ನಾನು ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದೆ ಅಂತ ಹೇಳ್ತಾ ಇದ್ದಾನೆ. ಸೊ ಸ್ವಲ್ಪ ನಾನು ಇವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಹಿಂದೆ ನೋಡ್ತಾ ಇದ್ದೆ, ಏನು ಅವ್ರು ಏನ್ ಹೇಳ್ತಾ ಇದ್ದಾರಾ, ಇವನೇನ್ ಹೇಳ್ತಾರೆ, ಅವ್ರು ಮೂಡಿ ಅಂತ ನಂಗೆ ಗೊತ್ತು, ಇವನು ಹೋಗಿ ಆಗಿದೆ, ಹೋಗಿ ಎಲ್ಲ ಹಾಗೆಲ್ಲ ಮಾತಾಡಬೇಡ ಅಂತ ಹೇಳಲಿಕ್ಕೂ ಆಗ್ಲಿಲ್ಲ ನನ್ಗೆ. ಅಷ್ಟು ಸ್ವಲ್ಪ ಸ್ವಲ್ಪ ಹೊತ್ತಾಗ್ಬೇಕಾದ್ರೆ ಅವರು ಸ್ವಲ್ಪ ಹೀಗೆ ಆಗಿದೆ ಮುಖ. ಮತ್ತೆ ಸ್ವಲ್ಪ ಹೊತ್ತಾಗ್ಬೇಕಾದ್ರೆ ಆಯ್ತು. ಇಷ್ಟೊತ್ತಿಗೆ ಆಗುವಾಗ ಅವನು ಎದ್ದು ಬಂದ, ನಾನು ಎದ್ದು ಬಂದೆ. ಸೊ ಏನಾದ್ರೂ ಸೀದಾ ಬಂದು ಬರ್ಬೇಕಾದ್ರೆ ಅವ್ರ ಹತ್ರ ಒಂದು ಆ, ಹೇಳಿ ಹೋಗುವ ಅಂತ ಹೇಳಿ ಬಂದೆ. ಅವ್ರ ಹತ್ರ ಬಂದೆ, ಆ ಬರ್ತೇನೆ ಸರ್, ಹ್ಮ್ ಸರಿ. ಹೊರಗೆ ಬರ್ಬೇಕಾದ್ರೆ ಸಿಕ್ಕಿದ, ಸಿಕ್ಕಿ ಮುಖ ಎಲ್ಲ ಇಷ್ಟ ಆಗಿದೆ. ಪಪ್ಪ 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 ಹೋಗ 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 ಅಂತ ಹೇಳಿದ. ಏನಾಯ್ತು ಏನಾಯ್ತು ಏನಾಯ್ತು? ಶೇ, ನಾನು ಹೇಳ್ಬಾರಾಗಿತ್ತು ಅವ್ರ ಹತ್ರ, ಶೇ ಹೇಳ್ಬೋದು, ನನ್ನ ಮೂಡೆಲ್ಲ ಹಾಳಾಗು ಅಂತೇಳಿ ಹೋದ. ಅಂದ್ರೆ ಆ ಅವರು ಅವ್ರ ಅವ್ರ ಮುಖದಲ್ಲಿ ಅವರು ಈಗ ನೋಡ್ತಾನೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಅನ್ನೋದು ಗೊತ್ತಾಗ್ಬಿಡುವಂಥದ್ದು.
ಗೊತ್ತಾಯ್ತು. ಹ್ಮ್ ಹ್ಮ್
ದೂರದಿಂದಲೇ ನಮಗೆ ನೋಡುವಾಗ ಗೊತ್ತಾಗ್ಬಿಡ್ತದೆ ಇವ್ರೇನ್ ಹೇಳ್ತಿದ್ದಾರೆ, ಸೊ ಅವರ ಮೂಡ್ ಹೇಗಿದೆ ಅಂತ ಅನ್ನೋದು. ಸೊ ಇದು ಮೈಮಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಪ್ರತಿಯೊಬ್ರು ಕೂಡ ಆ ಒಂದು ದಿನದಲ್ಲಿ ಮೈ ಮಾಡೇ ಮಾಡ್ತಾರೆ ಸಮಥಿಂಗ್ ಏನೋ ಒಂದ್ ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಏನು ಗೊತ್ತಾಗ್ಬಾರ್ದು ನಾವು ಮಾತಾಡೋದು ಅಂದ್ಬಿಟ್ಟು ಬರೀ ಸನ್ನೆ ಗೆಸ್ಟರ್ಸ್ ಅಲ್ಲೇ.
ಮಾಡ್ತಾರೆ.
ಎಸ್, ಸೂಪರ್ ಸರ್. ಈಗ.